ಹಾಯ್ ಎಲ್ರಿಗೂ, Asharvi Vlog in Kannada ಚಾನಲ್ಗೆ ನಿಮಗೆಲ್ಲ ತುಂಬ ಹೃದಯದ ಸ್ವಾಗತ. ಇವತ್ತು ಮಂಗಳೂರು ಬನ್ಸು ಮಾಡುವ ಅಂತ ಹೊರಟೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಒಳಗಡೆ ಎಲ್ಲ ಪದರ ಪದರ ಆಗಿ ನಿಮಗೆ ಹೋಟ್ಲಲ್ಲಿ ತಿನ್ನುವಾಗ ಇದೇ ರೀತಿ ಸಿಗ್ತದೆ ನೋಡಿ. ನಾನಿದನ್ನು ವೀಡಿಯೋ ಮಾಡೋದು ಬೇಡ ಅಂತ ಇದ್ದೆ, ಆದರೆ ಯಾಕೋ ತುಂಬ ಸಾಫ್ಟಾಗಿ ಬಾಳೆಹಣ್ಣು ಇದು ಮಾಡುವಾಗಲೇ ನನಗೆ ತುಂಬ ಚೆನ್ನಾಗಿ ಆಗ್ತದೆ ಇದು ಅಂತ ಅನಿಸಿತ್ತು, ಅದಕ್ಕೆ ತೋರಿಸುವ ಅಂತ. ಇಲ್ಲಿ ನೋಡಿ, 2 ಬಾಳೆಹಣ್ಣನ್ನು ತಗೊಂಡು 2 ಚಮಚ ಸಕ್ಕರೆ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಚಮಚದಿಂದ ಸ್ಮ್ಯಾಶ್ ಮಾಡ್ತಾ ಇದ್ದೇನೆ. ಇದು ಕ್ಯಾವಂಡಿಸ್ ಬಾಳೆಹಣ್ಣು ನಾನು ತಗೊಂಡದ್ದು. ನಿಮಗೆ ಇದು ಸಿಕ್ಕಿದ್ರೂ ಆಗ್ತದೆ, ಇಲ್ಲಾಂದರೆ ನೇಂದ್ರ ಬಾಳೆಹಣ್ಣು ಚೆನ್ನಾಗಿ ಹಣ್ಣಾಗಿರಬೇಕು, ಅದನ್ನು ನೀವು ತಕ್ಕೊಂಡ್ರೂ ಕೂಡ ಆಗ್ತದೆ. ಅದನ್ನು ಚೆನ್ನಾಗಿ ಸಕ್ಕರೆ ಹಾಕಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಅದಾದ ನಂತರ ನಾನೊಂದು 1/4 ಚಮಚದಷ್ಟು ಮೊಸರು ಹಾಕ್ಕೊಂಡಿದ್ದೇನೆ, ಸಪ್ಪೆ ಮೊಸರು. ಹಾಗೆ 1 ಚಮಚದಷ್ಟು ಉಪ್ಪು ಮತ್ತೊಂದು ಅರ್ಧ ಚಮಚದಷ್ಟು ಸೋಡಾವನ್ನು ಹಾಕ್ಕೊಂಡು ನಂತರ ಒಂದು 1/4 ಚಮಚದಷ್ಟು ಜೀರಿಗೆಯನ್ನು ಹಾಕ್ಕೊಂಡಿದ್ದೇನೆ. ಇವಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಬಾಳೆಹಣ್ಣು ಒಂದು ಸ್ವಲ್ಪ ಹೊತ್ತು ತಗೊಳ್ತದೆ ನಿಮಗೆ ಸ್ಮ್ಯಾಶ್ ಆಗಲಿಕ್ಕೆ, ಮತ್ತೆಲ್ಲ ಈಸಿಯಾಗಿ ನಿಮಗೆ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಆನಂತರ ನೋಡಿ, ಈ ಕಪ್ಪಲ್ಲಿ ನಾನು ಒಂದು 2.5 ಕಪ್ಪಷ್ಟು ಮೈದಾ ಹಿಟ್ಟನ್ನು ತಗೊಳ್ತಾ ಇದ್ದೇನೆ. ನಾನೀಗ ಮೊದಲಿಗೆ 2 ಕಪ್ಪಷ್ಟು ಹಿಟ್ಟನ್ನು ಸೇರಿಸ್ಕೊಂಡಿದ್ದೇನೆ. ಅದನ್ನು ಫಸ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೊಂದು ಅರ್ಧ ಕಪ್ಪು ಸೇರಿಸ್ಕೊಂಡಿದ್ದೇನೆ, ಅದು ಮಿಸ್ ಆಗಿದೆ ನಿಮಗೆ ತೋರಿಸಲಿಕ್ಕೆ. ಅದನ್ನು ಹಾಕ್ಕೊಂಡು ನೋಡಿ ಈ ರೀತಿ ಚೆನ್ನಾಗಿ ಹಿಟ್ಟನ್ನು ನಾದ್ಕೊಳ್ಬೇಕು. ತುಂಬ ಸಾಫ್ಟಾಗಿ ಉಂಟು ನೋಡಿ. ಇಷ್ಟಾದ ನಂತರ ಇದಕ್ಕೊಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ನಾವು ಈ ರೀತಿ ಸೆಟ್ ಮಾಡಿ ಅದನ್ನು ಮುಚ್ಚಿ ಇಟ್ಟು ಬಿಡಬೇಕು. ನೋಡಿ ತುಂಬ ಚೆನ್ನಾಗಿ ಹಿಟ್ಟು ಸಾಫ್ಟಾಗಿ ಬಂದಿದೆ. ಆ ನಂತರ ಅದನ್ನು ಮುಚ್ಚಿ ನಾವು ಒಂದು 8ರಿಂದ 10 ಗಂಟೆ ಆದರೂ ನೆನೆಲಿಕ್ಕೆ ಬಿಟ್ಟು ಬಿಡಬೇಕು. ಅಂದರೆ ನೀವು ನೈಟ್ ಮಿಕ್ಸ್ ಮಾಡಿಟ್ಟರೆ ಬೆಳಿಗ್ಗೆ ಈ ಬನ್ಸನ್ನು ಮಾಡ್ಬೋದು. ಇದನ್ನು ಸೆಟ್ ಮಾಡಿ ಆದ ನಂತರ ಒಂದು ತಟ್ಟೆಯನ್ನು ಮುಚ್ಚಿ ಇಟ್ಟಿದ್ದೇನೆ ನಾನು. ಇದು ಹಾಗೆಯೇ ಇರಲಿ ಒಂದು ಬೆಳಿಗ್ಗೆ ತನಕ. ಈಗ ನೋಡಿ ಬೆಳಿಗ್ಗೆ ಆಯಿತು, ನಾನು ತೋರಿಸ್ತೇನೆ ನಿಮಗೆ ಹಿಟ್ಟು ಯಾವ ರೀತಿ ಬಂದಿದೆ ಅಂತ. ನೋಡಿ ಸಾಫ್ಟಾಗಿ ಉಂಟು ತುಂಬ. ಇನ್ನು ನಾವು ಇದರಲ್ಲಿ ಉಂಡೆ ಮಾಡಿ ಲಟ್ಟಿಸ್ಕೊಳ್ಬೇಕು. ನಾನಿಲ್ಲಿ ಮೊದಲಿಗೆ ಲಟ್ಟಿಸಬೇಕಾದ್ರೆ ಮೊದಲೇ ನಾನು ಎಣ್ಣೆ ಕಾಯಲಿಕ್ಕೆ ಇಡ್ತಾ ಇದ್ದೇನೆ. ಗ್ಯಾಸ್ ಆನ್ ಮಾಡಿಕೊಂಡು ಬಾಣಲೆ ಇಟ್ಕೊಂಡಿದ್ದೇನೆ ನೋಡಿ. ಇದಕ್ಕೆ ನಾನು ಸ್ವಲ್ಪ ಎಣ್ಣೆಯನ್ನು ಕಾಯಿಸಬೇಕಾದ್ರೆ ಹಾಕಬೇಕಲ್ಲ, ಎಣ್ಣೆಯನ್ನು ಹಾಕ್ತಾಯಿದ್ದೇನೆ. ನಾನಿಲ್ಲಿ ತೆಂಗಿನ ಎಣ್ಣೆ ಹಾಕಿರೋದು, ನೀವು ಯಾವ ಎಣ್ಣೆ ಕೂಡ ನೀವು ಮಾಮೂಲಾಗಿ ಬಳಸುವ ಎಣ್ಣೆಯನ್ನು ಬಳಸ್ಕೊಳ್ಬೋದು. ನಾನಿಲ್ಲಿ ತೆಂಗಿನ ಎಣ್ಣೆಯನ್ನು ಹಾಕ್ತಾಯಿದ್ದೇನೆ. ಎಣ್ಣೆ ಚೆನ್ನಾಗಿ ಕಾಯಬೇಕು ನೀವು ಹಿಟ್ಟನ್ನು ಈ ಎಣ್ಣೆಗೆ ಬಿಡಬೇಕಾದ್ರೆ. ಎಣ್ಣೆ ಕಾಯ್ತಾ ಇರಲಿ. ನೋಡಿ ನಾನು ಈ ರೀತಿ ಒತ್ತುವ ಮಣೆ ಇರ್ತದಲ್ಲ ಅದರಲ್ಲಿ ಮಾಡೋದು. ಅದಕ್ಕೆ ಈ ರೀತಿ ಒಂದು ಕವರ್ ಸಹ ಬೇಕಾಗ್ತದೆ ನಮಗೆ. ಏನಾದರೂ ನಿಮಗೆ ಹಿಟ್ಟು ತಂದ ಕವರೆಲ್ಲ ಇರ್ತದಲ್ಲ ಅದನ್ನೇ ಯೂಸ್ ಮಾಡ್ಕೊಳ್ಬೋದು. ಆ ಕವರಿಗೆ ನೀವು ಈ ರೀತಿ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ಬೇಕು. ಮೊದಲಿಗೆ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಉಜ್ಕೊಳ್ಬೇಕು, ಎಲ್ಲ ಕಡೆ ಅದನ್ನು ಸ್ಪ್ರೆಡ್ ಮಾಡಬೇಕು. ಅದಾದ ನಂತರ ನಾವು ಹಿಟ್ಟನ್ನು ಒಂದು ಉಂಡೆಯನ್ನು ತಗೊಳ್ಬೇಕು. ಸ್ವಲ್ಪ ದೊಡ್ಡ ಉಂಡೆಯನ್ನೇ ತಗೊಳ್ಬೇಕು, ಅಂದರೆ ಸ್ವಲ್ಪ ದಪ್ಪ ಹಿಟ್ಟಿರಬೇಕಿದು. ನಾವು ತೆಳ್ಳಗೆ ಮಾಡಿದರೆ ಅಷ್ಟು ಚೆನ್ನಾಗಿ ಪೂರಿ ಥರ ಆಗ್ಬಿಡ್ತದೆ, ಅದಕ್ಕೆ ಸ್ವಲ್ಪ ದಪ್ಪನೇ ಮಾಡಬೇಕು. ಇದರಲ್ಲಿ ನಿಮಗೊಂದು 10 ಬನ್ಸೆಲ್ಲ ಆಗ್ತದೆ.
8ರಿಂದ 10 ಬನ್ಸು ಆಗ್ತದೆ ಇದರಲ್ಲಿ. ಇದರಲ್ಲಿ ಒಂದು ಉಂಡೆಯನ್ನು ತಕ್ಕೊಂಡು ನೀವು ಲಟ್ಟಿಸುವಾಗ ಅಥವಾ ಈ ರೀತಿ ಒತ್ತುವ ಮಣೆಯಲ್ಲಿ ಒತ್ತುವಾಗ ತೆಳ್ಳಗೆನೆ ಮಾಡ್ಬೋದು. ಯಾಕಂದರೆ ಮೈದಾ ಹಾಕಿರೋದ್ರಿಂದ ನೀವು ಕೂಡಲೇ ಎಣ್ಣೆಗೆ ಹಾಕಿದರೆ ಮಾತ್ರ ಅದೇ ರೀತಿ ಇರ್ತದೆ, ಇಲ್ಲಾಂದರೆ ಅದು ನಿಮಗೆ ಸಣ್ಣ ಆಗ್ತಾ ಹೋಗ್ತದೆ ಹಿಟ್ಟು. ನೀವೆಷ್ಟು ತೆಳ್ಳಗೆ ಮಾಡ್ತೀರೋ ಅದಕ್ಕೆ ಅಷ್ಟು ತೆಳ್ಳಗೆ ಇರೋದಿಲ್ಲ, ಅದು ಅಲ್ಲಿಗೆ ರಬ್ಬರ್ ಥರ ಸಣ್ಣ ಆಗ್ತಾ ಹೋಗ್ತದೆ. ನಾನು ತೋರಿಸ್ತೇನೆ ನಿಮಗೆ ನೋಡಿ. ಈ ರೀತಿ ಉಂಡೆ ತಗೊಂಡಿದ್ದೇನೆ, ಒಂದು ಮುಷ್ಟಿಯಷ್ಟು ತಕ್ಕೊಂಡು ನೋಡಿ, ಇಷ್ಟು ಸಣ್ಣ ತಕ್ಕೊಂಡು ಅದನ್ನು ಈ ರೀತಿ ಪ್ರೆಸ್ ಮಾಡಬೇಕು. ತುಂಬ ಪ್ರೆಸ್ ಮಾಡಬೇಕು ಅಂತ ಏನಿಲ್ಲ. ಅಂತೂ ಮಾಡುವಾಗ ನೋಡಿ ಇಷ್ಟು ದೊಡ್ಡದಿತ್ತಲ್ಲ, ಇಷ್ಟು ಸ್ವಲ್ಪ ಆಗಿ ಮಾಡ್ಬೋದು ಪ್ರೆಸ್. ಈ ರೀತಿ ಇರ್ತದೆ ನೋಡಿ. ಇದನ್ನು ನೀವು ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಟ್ಟರೆ ಅಂದರೆ ಇದು ಸಣ್ಣ ಆಗ್ತಾ ಹೋಗ್ತದೆ. ಅದನ್ನು ನಾವು ತೆಗೆದು ಎಣ್ಣೆ ಕಾದಿದ್ದರೆ ಎಣ್ಣೆಗೆ ಹಾಕ್ಕೊಳ್ಬೇಕು ನೋಡಿ. ಈಗ ಎಣ್ಣೆ ಚೆನ್ನಾಗಿ ಕಾದಿದೆ, ಎಣ್ಣೆಗೆ ಹಾಕ್ತಾ ಇದ್ದೇನೆ. ಎಣ್ಣೆಗೆ ಹಾಕಿದ ನಂತರ ನಾವು ಒಂದೆರಡು ಸೆಕೆಂಡ್ ಬಿಟ್ಟು ಈ ರೀತಿ ಎಣ್ಣೆಯನ್ನು ಪ್ರೆಸ್ ಇದು ಮಾಡ್ತಾ ಇರಬೇಕು. ಸಟ್ಟುಗದಲ್ಲಿ ನಾವು ಹಾಕ್ತಾ ಇರಬೇಕು ಮೇಲಿಂದ. ಆವಾಗ ಚೆನ್ನಾಗಿ ನಿಮಗದು ಹುಬ್ಬಿ ಬರ್ತದೆ. ನೋಡಿ ಎಷ್ಟು ಚೆನ್ನಾಗಿ ಹುಬ್ಬಿ ಬಂತಲ್ಲ. ಈ ರೀತಿ ನೀವು ಮಾಡಬೇಕು. ಇವಾಗ ರುಚಿಯಾದ ಮಂಗಳೂರು ಬನ್ಸ್ ರೆಡಿಯಾಗಿದೆ. ಇದನ್ನು ಈ ರೀತಿ ಬಣ್ಣ ಚೇಂಜ್ ಆಗೋ ತನಕ ನಾವು ಕಾಯಿಸಬೇಕು. ಬಾಳೆಹಣ್ಣು ಸಕ್ಕರೆ ಹಾಕಿರೋದ್ರಿಂದ ಈ ಬಣ್ಣ ಬರ್ತದೆ, ಮತ್ತು ಅದು ಕಪ್ಪಾಗೋದಲ್ಲ, ಸಿಹಿಯಿಂದ ಆ ರೀತಿ ಬಣ್ಣ ಬರೋದು. ಅಷ್ಟಾಗೋ ತನಕ ನೀವು ಕಾಯಿಸಲೇಬೇಕು, ಇಲ್ಲಾಂದರೆ ಒಳಗಡೆ ದಪ್ಪ ಇರ್ತದಲ್ಲ, ಅದು ಬೇಯುವುದಿಲ್ಲ. ನೋಡಿ, ನಾನು ಒಂದು ಮಾಡಿ ಆದ ನಂತರ ಇನ್ನೊಂದು ರೀತಿ ಇನ್ನೊಂದು ಕೂಡ ಮಾಡಿ ತೋರಿಸ್ತಾ ಇದ್ದೇನೆ. ನೀವು ಬೇಕಂದರೆ ಹಿಟ್ಟು ಹಾಕಿ ಲಟ್ಟಣಿಗೆಯಲ್ಲಿ ಲಟ್ಟಿಸಿ ಕೂಡ ಮಾಡ್ಬೋದು. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬರ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆವಾಗ ನಾನು ಹಾಕೋ ರೆಸಿಪಿ ನಿಮಗೆ ನೋಟಿಫಿಕೇಷನಲ್ಲಿ ಬರ್ತದೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವರಿಗೆ ಶೇರ್ ಕೂಡ ಮಾಡಿ, ಮತ್ತು ಲೈಕ್ ಮಾಡಿ, ಕಮೆಂಟ್ ಕೂಡ ಮಾಡಿ. ನೋಡಿ, ಇವಾಗ ಬನ್ಸ್ ಎಲ್ಲ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದನ್ನು ನಾನು ಕಟ್ ಮಾಡಿ ತೋರಿಸ್ತೇನೆ ನಿಮಗೆ, ಒಳಗಡೆ ಯಾವ ರೀತಿ ಉಂಟು ಅಂತ ಗೊತ್ತಾಗ್ತದೆ ನಿಮಗೆ. ನೋಡಿ, ಹೋಟ್ಲಲ್ಲೆಲ್ಲ ಇದೇ ರೀತಿ ಪದರ ಪದರ ಬರ್ತದೆ ಅಲ್ವಾ, ಚೆನ್ನಾಗಿ ಬರ್ತದೆ. ಇದು ರುಚಿ ಕೂಡ ತುಂಬ ಚೆನ್ನಾಗಿತ್ತು. ಇದೇ ಮೆಜರ್ಮೆಂಟಲ್ಲಿ ನೀವು ಸಹ ಒಂದು ಸತಿ ಟ್ರೈ ಮಾಡಿ, ಆವಾಗ ನಿಮಗೆ ಗೊತ್ತಾಗ್ತದೆ. ಹುಳಿ ಮೊಸರು ಮಾತ್ರ ಹಾಕ್ಲಿಕ್ಕೆ ಹೋಗಬೇಡಿ, ಆದಷ್ಟು ಸಪ್ಪೆ ಮೊಸರಾದರೆ ಚೆನ್ನಾಗಿ ಆಗ್ತದೆ. ತುಂಬ ರುಚಿಯಾದ ಮಂಗಳೂರು ಬನ್ಸ್ ರೆಡಿಯಾಗಿದೆ. ನೀವು ಒಂದು ಸತಿ ಟ್ರೈ ಮಾಡಿ. Thank you for watching. Thank you.